ವಿದ್ಯಾರ್ಥಿಗಳು, 9ನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆಯು ಅದರ ಬಗ್ಗೆ ಹಿಂದಿನ ವಿಡಿಯೋಗಳಲ್ಲಿ ಕೆಲವು ವಿಡಿಯೋಗಳನ್ನು ನೋಡಿದ್ವಿ. ಅದರ ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಂಡಿದ್ದೀನಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ಆಯ್ದು ಬರೆಯಿರಿ ಅಂತ ಕೊಟ್ಟಿದ್ದಾನೆ. ಈ ಕೆಳಗಿನ ಸಂಖ್ಯೆಗಳಲ್ಲಿ ಅಭಾಗಲಬ್ಧ ಸಂಖ್ಯೆ. ಅಭಾಗಲಬ್ಧ ಸಂಖ್ಯೆ ತಗೊಂಡ್ರೆ √16 ಮೈನಸ್ √9 ಅಂದರೆ 16ರ ವರ್ಗಮೂಲ ಐತೆ, 9ರ ವರ್ಗಮೂಲ ಐತೆ, ಹಾಗಾಗಿ ಇದು ಬರೋದಿಲ್ಲ. 3/4 ಅಂತಂದು ಹೇಳಿದರೆ ಇದು ಕೂಡ ನಾವು ಭಾಗಲಬ್ಧ ಮಾಡ್ಬೋದು. 0.33 ಐತೆ, ಇದು ಆವರ್ತ ಆಗಿಬಿಟ್ಟು ಅಂತ್ಯಗೊಂಡಿದೆ, ಹಾಗಾಗಿ ಇದು ಕೂಡ ಅಭಾಗಲಬ್ಧ ಸಂಖ್ಯೆ ಆಗಲ್ಲ. ಆದರೆ ಇಲ್ಲಿ ಮೂರನೇದಿರ್ತಕ್ಕಂಥದ್ದು ಸಿ ಬೆಲೆ 2 ನಮಗೆ ಭಾಗಲಬ್ಧ ಸಂಖ್ಯೆ ಇದೆ, √3 ಅಭಾಗಲಬ್ಧ ಸಂಖ್ಯೆ ಇದೆ. ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆ ಎರಡೂ ಕೂಡಿದರೆ ನಮಗೆ ಮತ್ತೂ ಕೂಡ ಅಭಾಗಲಬ್ಧ ಸಂಖ್ಯೆ ಬರುತ್ತೆ. ಹಾಗಾಗಿ ನಮಗೆ ಸಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. Next question, f of x is equal to x square minus 6 ಆದರೆ ಎಫ್ ತ್ರೀ ಬೆಲೆ ಏನು ಅಂತ ಕೇಳಿದ್ದಾನೆ. ಅಂದರೆ f6 x square minus 6, 3 ಬೆಲೆ ಎಕ್ಸ್ ಬೆಲೆ ಬದಲಿ 3 ಹಾಕಿದರೆ 3 ಹೋಲ್ ಸ್ಕ್ವಯರ್ ಮೈನಸ್ 6 ಆಯಿತು. 9 ಮೈನಸ್ 6 3 ಆಗುತ್ತೆ. ಹಾಗಾಗಿ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ 3 ಅಂತಕ್ಕಂಥದ್ದು ಆಗುತ್ತೆ. ನೆಕ್ಸ್ಟು, ವರ್ಗೀಕೃತ ಆವೃತ್ತಿ ವಿತರಣೆಯ ಸರಾಸರಿಯನ್ನು ಕಂಡುಹಿಡಿಯುವ ಸೂತ್ರ. ಇದು ನಮಗೆ x bar is equal to sigma F I X I divide by sigma F I ಅಂತಕ್ಕಂಥದ್ದು ಆಗುತ್ತೆ. ಅದೇ ಏನಾದರೂ ಅವರ್ಗೀಕೃತ ಆದರೆ ಬರೀ ನೇರವಾಗಿ ನಮಗೆ ಬರ್ತಕ್ಕಂಥದ್ದು x bar is equal to sigma F X by sigma F ಆಗುತ್ತೆ. ಅಂದರೆ ಇಲ್ಲಿ ಎಫ್ ಎಕ್ಸ್ ಅಂತಂದು ಹೇಳಿದರೆ ಒಂದು ಎಕ್ಸ್ ಬೆಲೆ, ಇನ್ನೊಂದು ಎಫ್ ಬೆಲೆ ಕೊಟ್ಟಾಗ ಇವೆರಡೂ ಕೂಡ 1 2 3 4 ಈ ಥರ ಇದ್ದರೆ, 5 6 7 8 ಈ ಥರ ಇದ್ದರೆ ಇವೆರಡನ್ನು ಗುಣಿಸಿ ನಾವು ಎಫ್ ಎಕ್ಸ್ ಅಂತ ತಗೊಳ್ತೀವಿ. ಅದನ್ನೇ ಸಿಗ್ಮಾ ಎಫ್ ಎಕ್ಸ್ನಲ್ಲಿ ಬರ್ತಕ್ಕಂಥದ್ದು. ಇದು ಅವರ್ಗೀಕೃತದಲ್ಲಿ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಇನ್ನೂ ಒಂದು ರೀತಿಯಲ್ಲಿ ಹೇಳೋದಾದರೆ ಬರೀ ಎಕ್ಸ್ ಬೆಲೆಯನ್ನು ಕೊಟ್ಟಾಗ ನಮಗೆ ಎರಡನೇದು ಬರುತ್ತೆ ಸಿಗ್ಮಾ ಎಕ್ಸ್ ಆಗಿಬಿಟ್ಟು ಇನ್ನೊಂದು ಎಷ್ಟು ಸಂಖ್ಯೆ ಇದಾವೋ ಅಷ್ಟು ಸಂಖ್ಯೆಯಿಂದ ಭಾಗಿಸಿದಾಗ ಎಕ್ಸ್ ಬಾರ್ ಬೆಲೆ ಬರುತ್ತೆ. ಇದು ವರ್ಗೀಕೃತ ಆಗಿರೋದ್ರಿಂದ ಈ ಬೆಲೆ ನಮಗೆ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ sigma 2 pi r into r plus h ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್, ಚತುರ್ಭುಜದ ಎಲ್ಲ ಕೋನಗಳ ಮೊತ್ತ ನಾವು ಆಲ್ರೆಡಿ ಭಾಳ ಸತಿ ನೋಡಿದ್ದೀವಿ, 360 ಡಿಗ್ರಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಎತ್ತರವನ್ನು ನೀಡದೇ ಇದ್ದಾಗ, ಅಂದರೆ ಎತ್ತರ ನೀಡಿದಾಗ ಈ ಲಂಬಕೋನ ತ್ರಿಭುಜ ಇರುತ್ತೆ. ಇದರಲ್ಲಿ ನಾವು ಎಚ್ ಬೆಲೆ ಅಂತ ತಗೋಬೋದು, ಬಿ ಬೆಲೆ ಅಂತ ತಗೋಬೋದು. ಹಾಫ್ ಬಿ ಇಂಟು ಹೆಚ್ ಅಂತಕ್ಕಂಥದ್ದು ಮಾಮೂಲಿಯಾಗಿ ಲಂಬಕೋನ ತ್ರಿಭುಜಕ್ಕೆ ನಮಗೆ ಬರ್ತಕ್ಕಂಥದ್ದು. ಎತ್ತರ ನೀಡದೇ ಇದ್ದಾಗ, ಹಾಗೆಯೇ ಬಾಹುಗಳು ಅಳತೆಗಳು ಬೇರೆ ಬೇರೆ ಇದ್ದರೆ ಅವಾಗ ಎರಾನ್ ಸೂತ್ರ ಅಂತಕ್ಕಂಥದ್ದು ಬರುತ್ತೆ. ಅದು S is equal to square root of S is equal to S minus A, S minus B, S minus C ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಇಲ್ಲಿ 1/5 ದಶಾಂಶ ಅಂತಂದು ಹೇಳಿದ್ರೆ 5ರಿಂದ ನಾವು 1ನ್ನು ಭಾಗಿಸಿದರೆ 0.0, ಐದೆರಡಲೆ 10, ಅಲ್ಲಿಗೆ 0.2 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ -2 -5 ಬಿಂದು ಯಾವ ಚತುರ್ಥಾಂಕ? ನಮಗೆ ಗೊತ್ತಿರೋ ಹಾಗೆ ಗ್ರಾಫನ್ನು ನಾವು ತಗೊಂಡಾಗ 4 ಭಾಗಗಳು, plus plus, minus plus, minus minus, plus minus. ಹಾಗಾಗಿ ಇಲ್ಲಿ ಮೈನಸ್ ಮೈನಸ್ ಇರೋದ್ರಿಂದ 1, 2, 3, 4 ಅಂದರೆ ಮೂರನೇ ಭಾಗದಲ್ಲಿ ನಮಗೆ ಬರ್ತಕ್ಕಂಥದ್ದು. ಹಾಗಾಗಿ ಮೂರನೇ ಚತುರ್ಥಾಂಕದಲ್ಲಿ ನಮಗೆ ಸಿಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ ಯಾವುದೇ ಎರಡು ದತ್ತ ಭಾಗಲಬ್ಧಗಳ ಸಂಖ್ಯೆಗಳ ನಡುವೆ ಎಷ್ಟು ಅಭಾಗಲಬ್ಧ ಸಂಖ್ಯೆಗಳಿರುತ್ತವೆ ಅಂತ ಕೇಳಿದ್ದಾರೆ. ಈಗ ಉದಾಹರಣೆಗೆ ನಾವು 1ರಿಂದ 2 ಅಂತ ತಗೊಂಡಾಗ 1ರಿಂದ ಮಧ್ಯದಲ್ಲಿ ಬೇಕಾದಷ್ಟು ಅಭಾಗಲಬ್ಧ ಸಂಖ್ಯೆಗಳು ನಮಗೆ ಸಿಗ್ತವೆ. ಹಾಗಾಗಿ ನಾವು ಇಷ್ಟೇ ಸಂಖ್ಯೆಗಳು ಬರ್ತವೆ ಅಂತಕ್ಕಂಥದ್ದು ಇಲ್ಲ. ಅಪರಿಮಿತ ಅಭಾಗಲಬ್ಧ ಸಂಖ್ಯೆಗಳಿರುತ್ತವೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಬಾಹು ಕೋನ ಬಾಹು ಸರ್ವಸಮ್ಯತೆಯ ಸಿದ್ಧಾಂತವನ್ನು ಬರೆಯಿರಿ ಅಥವಾ ನಿಯಮವನ್ನು ಬರೆಯಿರಿ ಅಂತ ಕೇಳಿದ್ದಾನೆ. ಒಂದು ತ್ರಿಭುಜದ ಎರಡು ಬಾಹುಗಳು ಮತ್ತು ಅವುಗಳಿಂದ ಏರ್ಪಟ್ಟ ಕೋನವು ಇನ್ನೊಂದು ತ್ರಿಭುಜದ ಅನುರೂಪ ಬಾಹುಗಳು ಮತ್ತು ಅವುಗಳಿಂದ ಏರ್ಪಟ್ಟ ಕೋನಕ್ಕೆ ಸಮವಾಗಿದ್ದರೆ ಆ ಎರಡು ತ್ರಿಭುಜಗಳು ಸರ್ವಸಮವಾಗಿರುತ್ತವೆ. ನೆಕ್ಸ್ಟು ಪರಿಪೂರಕ ಕೋನ ತಗೊಳ್ಳೋದಾದರೆ, ಪೂರಕ ಕೋನ ಅಂದರೆ ಎರಡು ಕೋನ ಸೇರಿ 90 ಡಿಗ್ರಿ, ಮೊತ್ತ 90 ಡಿಗ್ರಿ ಇದ್ದರೆ ಪೂರಕ ಕೋನಗಳು ಆಗ್ತವೆ. ಪರಿಪೂರಕ ಅಂತಂದೇಳಿದರೆ ಎರಡು ಕೋನಗಳು ಸೇರಿ 180 ಡಿಗ್ರಿಗೆ ಸಮನಾಗಿದ್ದರೆ, 180 ಡಿಗ್ರಿ ಅಂದರೆ ಎರಡು ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿದ್ದರೆ ಪರಿಪೂರಕ ಕೋನಗಳು. ನೆಕ್ಸ್ಟ್ ಕೋನವನ್ನು ಅಳೆಯಲು ಬಳಸ್ತಕ್ಕಂಥದ್ದು ನಮಗೆ ಮಾಮೂಲಿಯಾಗಿ ಗೊತ್ತಿರೋ ಹಾಗೆ ಕೋನ ಮಾಪಕ ಅಂತಕ್ಕಂಥದ್ದು. ಸಮತಲದಲ್ಲಿ ಯಾವುದೇ ಒಂದು ಬಿಂದುವಿನ ಸ್ಥಾನವನ್ನು ನಿರ್ಧರಿಸಲು ಎಳೆದ ಕ್ಷಿತಿಜ ಸಮಾಂತರ ಮತ್ತು ಭೂಲಂಬಗಳ ರೇಖೆಗಳ ಹೆಸರೇನು ಅಂತ ಕೇಳಿದ್ದಾನೆ. ಇಲ್ಲಿ ನಾವಿಲ್ಲೇ ತಗೊಂಡಿದ್ದೀವಲ್ಲ, X dash X, Y dash Y, ಇದು ನಿರ್ದೇಶಾಂಕಗಳಲ್ಲಿ ಬರ್ತಕ್ಕಂಥದ್ದು. ಇದರಲ್ಲಿ ನಮಗೆ ಕ್ಷಿತಿಜ ಸಮಾಂತರ ಅಂದರೆ ಈ ಸಮಾಂತರ ರೇಖೆಗೆ ಎಳೆದಿರ್ತಕ್ಕಂಥದ್ದು ಅದು ಎಕ್ಸ್ ಅಕ್ಷ ಆಗ್ತಕ್ಕಂಥದ್ದು. ಭೂಲಂಬ ಅಂದರೆ ಲಂಬವಾಗಿರ್ತಕ್ಕಂಥದ್ರಲ್ಲಿ ತಗೊಂಡಿರ್ತಕ್ಕಂಥದ್ದು ವೈ ಅಕ್ಷ ಆಗ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ನಮಗೆ ಕೊಟ್ಟಿರೋದ್ರಲ್ಲಿ ಕ್ಷಿತಿಜ ಸಮಾಂತರ ಎಕ್ಸ್ ಅಕ್ಷ, ಹಾಗೆಯೇ ಭೂಲಂಬ ರೇಖೆ ವೈ ಅಕ್ಷ ಆಗ್ತಕ್ಕಂಥದ್ದು. ಇಲ್ಲಿ ಬಹುಲಕ ಅಂತ ಕೇಳಿದ್ದಾನೆ. ಇಲ್ಲಿ ಬಹುಲಕವನ್ನು ತಗೊಂಡ್ರೆ 4 6 5 9 3 2 7 6 9 9 10 ಇದೆ. ನಾವು ನೋಡಿದರೆ ಇಲ್ಲಿ 9 9 9. 3 ಸತಿ ಪುನರಾವರ್ತನೆ ಆಗಿದೆ. ಹಾಗಾಗಿ ಇಲ್ಲಿ ನಮಗೆ ಬರ್ತಕ್ಕಂಥ ಬಹುಲಕ ಏನಾಗುತ್ತೆ? 9 ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಒಂದು ವೃತ್ತದ ವ್ಯಾಸವನ್ನು ಕೊಟ್ಟಾಗ ತ್ರಿಜ್ಯದ ಕಂಡುಹಿಡಿಯುವ ಸೂತ್ರ, ವ್ಯಾಸ ಅಂದ ತಕ್ಷಣವೇ ಡಿ. ಯಾವುದು ಡಿ? ಇಲ್ಲಿ ಕೊಟ್ಟಿರ್ತಕ್ಕಂಥ ವೃತ್ತ ತಗೊಂಡ್ರೆ ವೃತ್ತದ ಕೇಂದ್ರದ ಮುಖಾಂತರ ಹಾದು ಹೋಗ್ತಕ್ಕಂಥದ್ದು ವ್ಯಾಸ ಆಗುತ್ತೆ. ಕೇಂದ್ರದಿಂದ ಪರಿಧಿಗಿರ್ತಕ್ಕಂಥದ್ದು ಆರ್ ಬೆಲೆ. ಅದರಲ್ಲಿ ಈ ಕಡೆ ಒಂದು ಆರು, ಈ ಕಡೆ ಒಂದು ಆರು ಅಂದರೆ 2 ಆರ್ ಆಗುತ್ತೆ. ಅಂದರೆ D is equal to 2R ಆಗುತ್ತೆ. ಹಾಗೆಯೇ ಇಲ್ಲಿ ತ್ರಿಜ್ಯ ನಮಗೆ ಬೇಕು ಅನ್ನೋದಾದರೆ R is equal to D by 2 ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು, ಘನದ ಪ್ರತಿ ಅಂಚಿನ ಉದ್ದ 2 ಸೆಂಟಿಮೀಟರ್ ಆದರೆ ಘನದ ಮೇಲ್ಮೈ ವಿಸ್ತೀರ್ಣ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಘನದ ಮೇಲ್ಮೈ ವಿಸ್ತೀರ್ಣ is equal to 6a square, 6 into 2 into 2, 6 into 2 2 4, ಅಲ್ಲಿಗೆ 24 ಸೆಂಟಿಮೀಟರ್ ಸ್ಕ್ವಯರ್ ಅಂತಕ್ಕಂಥದ್ದು. ಇದು ನಮಗೆ ಒಂದೊಂದು ಮಾರ್ಕ್ಸಿಗೆ ಹಾಗೆಯೇ ಆಬ್ಜೆಕ್ಟಿವ್ ಟೈಪನ್ನು ನಾವು ತಗೊಂಡಾಗ ಬರ್ತಕ್ಕಂಥದ್ದು. ನೆಕ್ಸ್ಟು √5 ಅನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ. ಇಲ್ಲಿ ಲೆಕ್ಕದಲ್ಲೆಲ್ಲ ಮಾಡಿ ತೋರಿಸಿದ್ದೀನಿ ನಾನು. ಇಲ್ಲಿ ಒಂದು ರೇಖೆಯನ್ನು ಎಳ್ಕೊಂಡ್ಬಿಟ್ಟು 0ದಿಂದ ಬಲಭಾಗದಲ್ಲಿ ಬರ್ತಕ್ಕಂಥವೇನಿದಾವೋ ಅವೆಲ್ಲವೂ ಕೂಡ ನಮಗೆ ಧನಾತ್ಮಕ, ಇಲ್ಲಿ ಎಡಭಾಗದಲ್ಲಿ ಬರ್ತಕ್ಕಂಥವು ಋಣಾತ್ಮಕ. √5 ಅಂತ ತಗೊಂಡಾಗ ಇದಕ್ಕೆ √n - 1 ಅಂತ ತಗೊಳ್ತೀವಿ. √n - 1 ಅಂದರೆ 5 ಬೆಲೆ ಇರ್ತಕ್ಕಂಥದ್ದು, 5 ಮೈನಸ್ 1 is equal to square root 4 ಆಗುತ್ತೆ. ಅವಾಗ 2 ಆಗುತ್ತೆ. ಅಂದರೆ 2 ಅಂತಕ್ಕಂಥದ್ದನ್ನು ನಾವು ಪಾದ ಮಾಡ್ಕೋಬೇಕು. ಯಾವುದೇ ಸಂಖ್ಯಾ ರೇಖೆ ಮೇಲೆ ಪ್ರತಿನಿಧಿಸಬೇಕಾದ್ರೆ ರೂಟ್ ಆಫ್ n - 1 ಅಂತ ಇಟ್ಕೊಂಡು ಮಾಡ್ಬೋದು, ಇಲ್ಲ ನೇರವಾಗಿಯೂ ಕೂಡ ಮಾಡೋದಕ್ಕೆ ಬರುತ್ತೆ. ಆವಾಗ ಪಾದ ಏನಾಗುತ್ತೆ? 0 1 2 ಇಲ್ಲಿಗೆ ನಮಗೆ ಬರುತ್ತೆ. ಇಲ್ಲಿ ತಗೊಂಡಾಗ ಇದರಿಂದ ನಾವು 90 ಡಿಗ್ರಿಯನ್ನು ಗುರುತು ಮಾಡಿಕೊಂಡು ಒಂದು ರೇಖೆಯನ್ನು ಎಳ್ಕೊಂಡು ಇಲ್ಲಿಂದ ಇಲ್ಲಿಗೆ ತಗೊಳ್ತೀವಿ. ಅವಾಗ ಏನಾಗುತ್ತೆ? ಇದು 2 ಮಾನಗಳು, ಇದು ಒಂದು ಮಾನ ಮಾತ್ರ ಗುರುತು ಮಾಡ್ಕೊಂಡಿರ್ತೀವಿ. ಅಲ್ಲಿಗೆ ಪೈಥಾಗೊರಸಿನ ಪ್ರಮೇಯ ತಗೊಂಡ್ರೆ ಇದು ಓ ಎ ಬಿ ಅಂತ ಇಟ್ಕೊಂಡ್ರೆ ಅವಾಗ ಪೈಥಾಗೊರಸಿನ ಪ್ರಮೇಯದ ಪ್ರಕಾರ OB square is equal to OA square plus AB square ಅಂತ ತಗೋಬೋದು. 2 whole square plus 1 whole square is equal to 4 plus 1, ಅಲ್ಲಿಗೆ OB is equal to 4 plus 1 ಅಂದರೆ 5. OB ಬೆಲೆ ನಮಗೆ ಸ್ಕ್ವೇರ್ ರೂಟ್ ಆಫ್ 5 ಆಗುತ್ತೆ. ಕೈವಾರ ಇಟ್ಕೊಂಡು ನಾವು ಪೂರ್ತಿಯಾಗಿ ಇಲ್ಲಿ ಎಳ್ಕೊಂಡಾಗ ನಮಗೆ ರೂಟ್ 5ರ ಬೆಲೆ ಸಿಗುತ್ತೆ. ಅದನ್ನು ಹಿಂದೆಲ್ಲ ನಾನು ತೋರಿಸಿದ್ದೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದರೆ ತೋರಿಸ್ತೀನಿ. ನೆಕ್ಸ್ಟ್ ಬಂತು P of t 2 is equal to 2t plus 2t square minus t cube ಬಹುಪದೋಕ್ತಿಯಲ್ಲಿ P of 0, P of 1ರ ಬೆಲೆ ಕೇಳಿದ್ದಾನೆ. P of t is equal to 2t plus 2t square minus t cube. ಅಲ್ಲಿಗೆ 2 into 0 2 0 square minus 2 cube implies 0 plus 0, ಹಾಗೆಯೇ ಸಾರಿ ಇದು 0 0 ಕ್ಯೂಬ್ ಆಯಿತು, ಮೈನಸ್ 0 ಕ್ಯೂಬ್. ಲಾಸ್ಟ್ ಬಂತು ನಮಗಿರ್ತಕ್ಕಂಥದ್ದು 2t t cube minus t cube. Sorry, ಇದು ಈಕ್ವೇಷನ್ನು ರಾಂಗ್ ಆಗಿದೆ. P of t is equal to 2 plus t plus 2t square minus t cube. ಅದರ ಬೆಲೆಯನ್ನು ನಾವು ತಗೊಳ್ಳೋಣ. ಆ ಬೆಲೆಯನ್ನು ನಾವು ತಗೊಂಡ್ರೆ ಅಲ್ಲಿಗೆ ನಮಗೆ ಬರ್ತಕ್ಕಂಥ ಬೆಲೆ P of 0 is equal to 2 plus 0 plus 2 into 0 square minus 0 cube. ಅಲ್ಲಿಗೆ 0 0 0 ಉಳಿತ ಹೋಯಿತು, ಉಳಿತಕ್ಕಂಥದ್ದು 2 ಮಾತ್ರ ಉಳಿಯುತ್ತೆ. ಯಾವಾಗ? ಪಿ ಆಫ್ 0 ಆದಾಗ. ನೆಕ್ಸ್ಟ್ ಬಂತು ಪಿ ಆಫ್ 1 ಇದೆ, ಇದು 2 plus 1 plus 2 into 1 square minus 1 cube. 2 plus 1 plus 1 into 1 1 ಆಗುತ್ತೆ, 2 1 2 ಮೈನಸ್ ಒಂದನ್ನೇ ಸತಿ ಗುಣಿಸಿದ್ರು ಕೂಡ ನಮಗೆ ಮುಂದೆ ಬರೋದು 1 1 ಕ್ಯಾನ್ಸಲ್ is equal to 4 ಬರ್ತಕ್ಕಂಥದ್ದು. ಯಾವ ಬೆಲೆ? ಪಿ ಆಫ್ 1 ಬೆಲೆ. ಹಾಗೆಯೇ ನೆಕ್ಸ್ಟು ಯೂಕ್ಲಿಡ್ನ ಯಾವುದಾದರೂ ಎರಡು ಆಧಾರ ಪ್ರತಿಜ್ಞೆ ಬರೆಯಿರಿ ಅಂತ ಕೇಳಿದರೆ, ಇಲ್ಲಿ ಆಧಾರ ಪ್ರತಿಜ್ಞೆ ಅಂದರೆ ಬೇಕಾದಷ್ಟು ಇದ್ದಾವೆ ನಮಗೆ, ಅದರಲ್ಲಿ ಯಾವುದನ್ನು ಬೇಕಾದರೂ ತಗೊಳ್ಳೋಣ. ಒಂದನೇದು, ಯಾವುದೇ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಒಂದು ರೇಖೆಯನ್ನು ಎಳೆಯಬಹುದು.
ಹಾಗೆಯೇ ಎರಡನೇದು, ಒಂದು ಅಂತ್ಯಗೊಂಡಿರುವ ರೇಖೆಯನ್ನು ಅನಿರ್ದಿಷ್ಟವಾಗಿ ವಿಸ್ತರಿಸಬಹುದು ಅಥವಾ ವೃದ್ಧಿಸಬಹುದು. ಹಾಗೆಯೇ ಇನ್ನೊಂದು ಬೇಕಾದರೆ ಎಲ್ಲ ಲಂಬಕೋನಗಳು ಒಂದಕ್ಕೊಂದು ಸಮ. ಹೀಗೇನೆ ಬೇಕಾದಷ್ಟನ್ನು ತಗೋಬಹುದು. ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ 60 ಡಿಗ್ರಿ ಕೋನ, ಇದು ಕೂಡ ನಮಗೆ ರಚನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದನ್ನು ಕೂಡ ನಾನು ಮಾಡಿ ತೋರಿಸಿದ್ದೀನಿ. ಇಲ್ಲಿ ಒಂದು ಆರಂಭಿಕ ಕಿರಣ ಅಂದರೆ ಒಂದು ರೇಖೆಯನ್ನು ಎಳೆದ್ಬಿಟ್ಟು ನಾವು ಕೈವಾರವನ್ನು ತಗೊಂಡು ಅದರಲ್ಲಿ ಒಂದು ಕಾಲು ಭಾಗದಷ್ಟು ಒಂದು ಅರ್ಧ ವೃತ್ತದಷ್ಟು ಎಳೆದು ಅದೇ ಅಳತೆಯಿಂದ ಅಳತೆ ಚೇಂಜ್ ಮಾಡಿದ ಹಾಗೆ ಮೂರು ಭಾಗವನ್ನು ಕತ್ತರಿಸೋದು. ಅವಾಗ ಇದು ಮೊದಲನೇ ಭಾಗ 60 ಡಿಗ್ರಿ ಆಗುತ್ತೆ. ಈ 60 ಡಿಗ್ರಿಗೆ ಒಂದು ರೇಖೆಯನ್ನು ಎಳೀತಕ್ಕಂಥದ್ದು. ಇದು ನಮಗೆ ಫಸ್ಟ್ ಬಂತು 60 ಡಿಗ್ರಿ ಬರುತ್ತೆ. ಹಾಗೆಯೇ ಇದನ್ನು ಅರ್ಧಿಸೋದು ಅಂತಂದು ಹೇಳಿದರೆ ಇಲ್ಲಿ ಈ ಬಿಂದುವಿನಿಂದ, ಅಂದರೆ ಈ ಕೊಟ್ಟಿರ್ತಕ್ಕಂಥ ಬಿಂದು ಮತ್ತು ಈ ಬಿಂದುವಿನಿಂದ ಒಂದು ಅನುಕೂಲಕರ ತ್ರಿಜ್ಯದಿಂದ ಒಂದು ಕಂಸ, ಇಲ್ಲಿದ್ದ ಒಂದು ಕಂಸ, ಎರಡು ಕತ್ತರಿಸ್ತೀವಿ. ಆ ಬಿಂದುವಿನಿಂದ, ಛೇದಕ ಬಿಂದುವಿನಿಂದ ಒಂದು ರೇಖೆ ಎಳೆದು ಬಿಟ್ರೆ ನಮಗೆ 60 ಡಿಗ್ರಿಯನ್ನು ಎರಡು ಭಾಗ ಆಗುತ್ತೆ. ಇದು 30 ಡಿಗ್ರಿ, ಇದು 30 ಡಿಗ್ರಿ ಅಳತೆ ನಮಗೆ ಸಿಗುತ್ತೆ. ಇದು ನಾವು ರಚನೆಯನ್ನು ಮಾಡ್ತಕ್ಕಂಥದ್ದು. ನಾನು ಹಿಂದಿನ ವಿಡಿಯೋದಲ್ಲಿ ಮಾಡಿ ತೋರಿಸಿದ್ದೀನಿ. ನೆಕ್ಸ್ಟ್ ಲೆಕ್ಕ ತಗೊಳ್ಳೋಣ. ಒಂದು ಕ್ರಿಕೆಟ್ ಪಂದ್ಯದಲ್ಲಿ ಒಬ್ಬ ಬ್ಯಾಟ್ಸ್ಮನ್ ಎದುರಿಸಿದ 30 ಎಸೆತಗಳಲ್ಲಿ 6 ಬೌಂಡ್ರಿಗಳನ್ನು ಬಾರಿಸುತ್ತಾಳೆ. ಅವಳು ಬೌಂಡ್ರಿ ಒಡೆಯದ ಸಂಭವನೀಯತೆ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಮೊದಲನೇದಾಗಿ ಎದುರಿಸಿರ್ತಕ್ಕಂಥ ಎಸೆತಗಳನ್ನು ಎಸ್ ಅಂತ ಇಟ್ಕೊಳ್ಳೋಣ. ಇದು 30. ಅದನ್ನೇ ನಾವು N of S is equal to 30 ಅಂತ ತಗೊಳ್ಳೋಣ. ಹಾಗೆಯೇ ಇದರಲ್ಲಿ ನಮಗೆ ಬೇಕಾಗಿರೋ ಸಂಭವನೀಯತೆ ಒಡೆಯದ ಅಂದರೆ 30ರಲ್ಲಿ 6ನ್ನು ಕಳೆದುಬಿಟ್ರೆ 24 ಆಗುತ್ತೆ. ಅಂದರೆ 6 ಬೌಂಡ್ರಿಯನ್ನು 6 ಎಸೆತಗಳಲ್ಲಿ ಒಡೆದಿದ್ದಾಳೆ. ಇನ್ನು 30 ಎಸೆತಗಳಲ್ಲಿ 6 ಬೌಂಡ್ರಿಯನ್ನು ಎಸೆದಾದ್ಮೇಲೆ ಉಳಿತಕ್ಕಂಥ 24 ಎಸೆತಗಳಲ್ಲಿ ಯಾವುದೇ ಬೌಂಡ್ರಿಯನ್ನು ಒಡೆದಿಲ್ಲ. ಹಾಗಾಗಿ ಒಡೆಯದ ಬೌಂಡ್ರಿ ಎಸೆತಗಳು ಅಂದರೆ ಎ ಬೆಲೆ ನಮಗೆ 24 ಆಗುತ್ತೆ. ಅದನ್ನೇ ನಾವು n of A is equal to 24 ಅಂತ ತಗೋಬೋದು. ಹಾಗಾಗಿ ಸಂಭವನೀಯತೆ ತಗೊಂಡ್ರೆ P of A is equal to n of A by n of S is equal to 24 by 30 ಆಗುತ್ತೆ. ಇಲ್ಲಿಗೆ ಬಿಡ್ಬೋದು, ಇಲ್ಲ ಅಂತಂದೇಳಿದರೆ ನಾವು ಸುಲಭೀಕರಿಸೋದಾದರೆ ಸುಲಭೀಕರಿಸ್ಬೋದು. ಆರು ಐದಲೆ ಆರು ನಾಲ್ಕಲೆ is equal to 4/5 ಆಗ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ಎಲ್ಲವನ್ನು ಕೂಡ ಮಾಡೋಣ. ಅಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.